ಸರ್ಕಾರ ಮತ್ತು ಸಚಿವರ ಆದೇಶಕ್ಕೆ ಮಲೆನಾಡಿನಲ್ಲಿ ಕಿಮ್ಮತ್ತೆ ಇಲ್ಲ ಅಂತ ಅನ್ನಿಸ್ತಾ ಇದೆ. ಒತ್ತುವರಿ ತೆರವು ಬೇಡ ಅಂತಂದ್ರೂ ಕೂಡ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಅಲ್ರಿ, ಮಿನಿಸ್ಟರ್ ಮಾತಿಗೆ ನೀವು ಕಿಮ್ಮತ್ತು ಕೊಡಲ್ವಾ, ಕ್ಯಾರೆ ಮಾಡಲ್ವಾ? ಹಾಗಾದ್ರೆ ಸರ್ಕಾರದ ಆ ಮಾತುಗಳಿಗೆ ಬೆಲೆ ಇಲ್ವಾ? ಒತ್ತುವರಿ ತೆರವು ಬೇಡ ಅಂತ ಹೇಳಿದ್ರು ಕೂಡ ಸಚಿವರು, ಸರ್ಕಾರ, ಅಧಿಕಾರಿಗಳು ಕಿವಿಗೆ ಹಾಕೋತಾ ಇಲ್ಲ. ತೀರ್ಥಹಳ್ಳಿಯಲ್ಲಿ ಬಡ ಮಹಿಳೆಯ ಬಗರ್ ಹುಕುಂ ಜಮೀನನ್ನ ತೆರವು ಮಾಡಿದ್ದಾರೆ. ಬಗರ್ ಹುಕುಂ ಜಮೀನು ತೆರವಿಗೆ ಗ್ರಾಮಸ್ಥರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಮಂಡಗದ್ದೆ ಹೋಬಳಿಯ ನಾಯದವಳ್ಳಿ ಗ್ರಾಮದಲ್ಲಿ ತೆರವು ಕಾರ್ಯ ಮಾಡಿದ್ದಾರೆ. ಜೆಸಿಬಿ ಅಡ್ಡಗಟ್ಟಿ ಮಹಿಳೆಯರು ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ನೋಡಿ, ನಾವು ನೋಡ್ತಾ ಇದ್ದೀವಿ, ಮಹಿಳೆಯರು ಜೆಸಿಬಿಗೆ ಅಡ್ಡಲಾಗಿ ನಿಂತು ತಮ್ಮ ಸಿಟ್ಟನ್ನು ಹೊರಹಾಕಿದ್ದಾರೆ. ಬಗರ್ ಹುಕುಂ, ಈ ಬಗರ್ ಹುಕುಮು ಅಕ್ರಮ ಸಕ್ರಮ ಏನಿದೆ ಅದನ್ನು ಸದ್ಯಕ್ಕೆ ತೆರವು ಮಾಡಬೇಡಿ ಅಂಥೇಳಿ ಸಾಕಷ್ಟು ಬಾರಿ ಸರ್ಕಾರ, ಸಚಿವರು ಹೇಳ್ತಾನೆ ಇದ್ದಾರೆ ಅಧಿಕಾರಿಗಳಿಗೆ. ಬಟ್ ಯಾರು ಪರ್ಮಿಷನ್ ತೆಗೆದುಕೊಂಡು ಮಾಡಿದ್ರು ಇವರು?
ಶಾಂತಿಯಿಂದ ಆಯ್ತು, ಶಾಂತಿಯಿಂದ ಇರಿ.
ಆದೇಶ ನೋಡಲಿ, ನಿಮ್ಮ ಆದೇಶ ತೋರಿಸಿ, ಏನು ಎಂತ ಎಲ್ಲ ಹೇಳಿ ನಮ್ಗೆ, ಹೇಳಿ ಮುಂದೆ ಹೋಗೋದು.
ಯಾಕ್ರಿ ಹೇಳದ್ನ ಕೇಳಿಸ್ಕೊಳ್ಳಿ, ಆಮೇಲೆ ನಿಮಗೆ ಒಪ್ಪಿಗೆ ಇಲ್ಲ ಅಂದ್ರೆ ಹೇಳಿ, ಒಪ್ಪಿಗೆ ಇಲ್ಲ ಅಂದ್ರೆ ಹೇಳಿ.
ನಾನು ಹೇಳ್ತಿದ್ದೀನಲ್ಲ, ನಿಮ್ಮ ಆದೇಶ ಏನಿದೆ ಓದಿ ಹೇಳಿ, ಆ ಮುಂದಿನ ಏನು ಅಂತ ನಾವು ಹೇಳ್ತೀವಿ, ಆಯ್ತಾ?
ಆಯ್ತು, ಓದ್ತಿ- ಓದ್ತೀನಿ, ಇರೋ ವಿಷಯ ಹೇಳ್ತೀನಿ ನಾನು.
ಹಾ, ನಿಧಾನ ನಿಧಾನ ಬನ್ನಿ. ಅಲ್ಲ, ಆದೇಶ ಓದಿ ಸರ್ ನೀವು. ತಹಸೀಲ್ದಾರ್ ಏನೋ ಇದು ಮಾಡ್ಯಾರಲ್ಲ, ಅದು ಆದೇಶ ಹೇಳಿ.
ನಾನು ಮಾತಾಡೋದು ಕೂಡ ಬೇಕು ಅದಕ್ಕೆ. ಆಯ್ತಾ? ಬರೀ ನಿಮ್ದೇ ಅಲ್ಲ.
ನೀವು ವಿಡಿಯೋ ಮಾಡಿ ಆದೇಶ ತೋರಿಸಿ.
ಆದೇಶ ತೋರಿಸ್ತೀನಿ. ಇದು ಒತ್ತುವರಿ ಕೇಸಿಂದ ನಿಮಗೆ ಗೊತ್ತಿದೆ, ಎರಡು ಮೂರು ತಿಂಗಳಿಂದ ಇಲ್ಲಿಗೆ.
ಹಾ, ನಂಗೆ ಅದು ಬೇಡ.
ಹಾ, ಒತ್ತು ಉಮೇಶ್ ಶೆಟ್ಟಿ ತಡೀರಿ ಸರ್, ನಾವು ನೂರ ಹದಿನಾಲ್ಕರದ್ದು.
ಈ ಸರ್ವೆ ನಂಬರ್ ಎಷ್ಟು? ಅಲ್ಲ ಅಲ್ಲ, ಸರ್ವೆ ನಂಬರ್ ಎಷ್ಟು? ನೂರ ಹದಿನಾಲ್ಕರಲ್ಲಿ ರೆವಿನ್ಯೂ ಲ್ಯಾಂಡ್ ಎಷ್ಟು?
ಹೌದು, ನಾನು ತೋರಿಸ್ತೀನಿ ತಡೀರಿ.
ಎಷ್ಟು? ಅಲ್ಲ, ರೆವಿನ್ಯೂ ಲ್ಯಾಂಡ್ ಎಷ್ಟು?
ನೀವು.
ನಂಗೆ ನಂಗೆ ಹೇಳಿ.